ನಿಮಗೆ ಬೇಕಾದ ಗಂಡು ಅಥವಾ ಹೆಣ್ಣು ಮಗುವನ್ನು ಪಡೆಯಲು ಗಂಡ ಹೆಂಡತಿ ಈ ಸೂತ್ರ ಪಾಲಿಸಿ. ಯಾರು ಸಂತಾನ ಬೇಕು ಎಂದು ಪ್ರಯತ್ನಿಸುತ್ತಿರುತ್ತಾರೋ ಅವರು ಮೊಟ್ಟ ಮೊದಲನೆಯದಾಗಿ ಯಾವುದೇ ರೀತಿಯ ಆಲೋಚನೆಗಳನ್ನು ಮಾಡಬಾರದು. ಯಾವುದೇ ವಿಚಾರವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಅದರ ಬಗ್ಗೆ ಯೋಚನೆ ಮಾಡಬಾರದು. ಈ ರೀತಿ ಮಾಡುವುದರಿಂದ ನಿಮ್ಮ ದೈಹಿಕ ಆರೋಗ್ಯ ಯಾವುದೇ ರೀತಿಯಲ್ಲೂ ಚೆನ್ನಾಗಿರುವುದಿಲ್ಲ. ಬದಲಿಗೆ ಆರೋಗ್ಯ ಹದಗೆಡುತ್ತದೆ. ಆದ್ದರಿಂದ ಮೊದಲನೆಯದಾಗಿ ನೀವು ಯಾವುದೇ ರೀತಿಯ ಆಲೋಚನೆ ಮಾಡುವುದನ್ನು ತಪ್ಪಿಸಬೇಕು. ಗಂಡ ಹೆಂಡತಿ ಇಬ್ಬರೂ ಕೂಡ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಇರಬೇಕು. ಯಾವುದೇ ವಿಚಾರವನ್ನು ಕೂಡ ಕುಳಿತು ಮಾತನಾಡಿಕೊಂಡು ಅದಕ್ಕೆ ಉತ್ತರವನ್ನು ಇಬ್ಬರು ತೆಗೆದುಕೊಳ್ಳುವುದು ಉತ್ತಮ. ಹಾಗೂ ಉತ್ತಮವಾದಂತಹ ಆಹಾರ ಪದ್ಧತಿಯನ್ನು, ಜೀವನ ಶೈಲಿಯನ್ನು ಅನುಸರಿಸಬೇಕು. ಸಂತಾನವನ್ನು ಬಯಸುವ ದಂಪತಿಗಳು ಆಕ್ಯುಪ್ರೆಷರ್ ಚಿಕಿತ್ಸೆಯನ್ನು ಗರ್ಭಧಾರಣೆಗೆ ಮೂರು ತಿಂಗಳ ಮೊದಲಿನಿಂದಲೇ ಪ್ರಾರಂಭಿಸಬೇಕು. ಇದರಿಂದ ತಂದೆ ತಾಯಿಗಳ ಆರೋಗ್ಯ ಉತ್ತಮಗೊಂಡು ಆರೋಗ್ಯವಂತ ಸಂತಾನ ಪ್ರಾಪ್ತಿಯಾಗುತ್ತದೆ. ಗಂಡ ಮತ್ತು ಹೆಂಡತಿ ದಿನನಿತ್ಯ ಬೆಳಗ್ಗೆ ಸಂಧ್ಯಾಕಾಲ ಬೆಳ್ಳಿ ತಾಮ್ರದ ಲೋಟದಲ್ಲಿ ಒಂದು ಲೋಟದಷ್ಟು ನೀರನ್ನು ಕುಡಿಯಬೇಕು. ತಾಯಿಯಾಗುವವರಿಗೆ ಗರ್ಭಧಾರಣೆಗೆ ಮೊದಲು ಐದರಿಂದ ಏಳು ನಿಯಮಿತ ಋತುಚಕ್ರಗಳು ಆಗಿರಬೇಕು. ಹಾಗಾದರೆ ಈ ದಿನ ಮೇಲೆ ಹೇಳಿದ ವಿಷಯಕ್ಕೆ ಸಂಬಂಧಿಸಿದಂತೆ ಯಾವ ದಂಪತಿಗಳು ಹೆಣ್ಣು ಮಗು ಹಾಗೂ ಗಂಡು ಮಗು ಬೇಕು ಎಂದು ಹಂಬಲಿಸುತ್ತಿದ್ದಾರೆಯೋ ಅವರು ಈ ಕೆಲವು ನಿಯಮಗಳನ್ನು ಅನುಸರಿಸಬೇಕು. ಆ ನಿಯಮಗಳನ್ನು ಅನುಸರಿಸುವುದರಿಂದ ಅವರು ತಮ್ಮ ಇಷ್ಟ ಬಂದಂತಹ ಮಗುವನ್ನು ಪಡೆಯಬಹುದು ಎಂದು ಆಯುರ್ವೇದವೂ ಕೂಡ ತಿಳಿಸುತ್ತದೆ. ಋತುಸ್ರಾವದ ದಿನವನ್ನು ಮೊದಲ ದಿನವೆಂದು ಪರಿಗಣಿಸಬೇಕು. ಮುಟ್ಟಿನ ದಿನಗಳಲ್ಲಿ ಸಂಭೋಗವನ್ನು ಮಾಡಬಾರದು. ಖಚಿತ ಫಲಿತಾಂಶಗಳಿಗೆ ಈ ಕೆಳಗೆ ಸೂಚಿಸಿರುವ ದಿನಗಳಲ್ಲಿ ಒಂದು ದಿನ ತಿಂಗಳಿಗೊಮ್ಮೆ ಮಾತ್ರ ಸಂಭೋಗದಲ್ಲಿ ತೊಡಗಬೇಕು. ಈ ಯೋಜನೆಯನ್ನು ಗರ್ಭಧಾರಣೆಯಾಗುವವರೆಗೂ ಮುಂದುವರಿಸಬೇಕು. ಗಂಡು ಮಗುವನ್ನು ಪಡೆಯಲು ಸಮಸಂಖ್ಯೆಯ ದಿನಗಳಲ್ಲಿ ಅಂದರೆ ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು ಅಥವಾ ಹದಿನಾಲ್ಕನೇ ದಿನಗಳಲ್ಲಿ ಪತಿಯು ಪತ್ನಿಯೊಂದಿಗೆ ಸಂಭೋಗದ ಮೊದಲು ಹದಿನೈದು ನಿಮಿಷಗಳ ಕಾಲ ಎಡಮಗ್ಗುಲಾಗಿ ಮಲಗಿ ಮೂಗಿನ ಬಲ ಹೊರಳೆಯಲ್ಲಿ ಉಸಿರಾಟ ನಡೆಯುವಂತೆ ಮಾಡಬೇಕು. ಹೆಣ್ಣು ಮಗುವನ್ನು ಪಡೆಯಲು ಬೆಸ್ಸಂಖ್ಯೆಯ ದಿನಗಳಲ್ಲಿ ಅಂದರೆ ಐದು, ಏಳು, ಒಂಬತ್ತು, ಹನ್ನೊಂದು, ಹದಿಮೂರು ಅಥವಾ ಹದಿನೈದನೇ ದಿನದಲ್ಲಿ ಪತಿ ಪತ್ನಿಯೊಂದಿಗೆ ಸಂಭೋಗದ ಮೊದಲು ಹದಿನೈದು ನಿಮಿಷಗಳ ಕಾಲ ಬಲಮಗ್ಗುಲಾಗಿ ಮಲಗಿ ಮೂಗಿನ ಎಡ ಹೊರಳೆಯಲ್ಲಿ ಉಸಿರಾಟ ನಡೆಯುವಂತೆ ಮಾಡಬೇಕು.
ಕೊನೆಯ ದಿನಾಂಕಗಳಾದ ಹತ್ತರಿಂದ ಹದಿನೈದನೇ ದಿನಗಳೊಳಗೆ ಸಂಭೋಗ ನಡೆಸಿದಲ್ಲಿ ಗರ್ಭಧಾರಣೆಯ ಸಾಧ್ಯತೆ ಹೆಚ್ಚು ಮತ್ತು ಮಗುವು ಆರೋಗ್ಯಪೂರ್ಣವಾಗಿರುತ್ತದೆ ಎಂದು ಆಯುರ್ವೇದ ತಿಳಿಸುತ್ತದೆ. ಒಟ್ಟಾರೆಯಾಗಿ ಮೇಲೆ ಹೇಳಿದ ಎಲ್ಲ ವಿಧಾನಗಳನ್ನು ಅನುಸರಿಸುವುದರಿಂದ ನೀವು ಉತ್ತಮವಾದಂತಹ ಆರೋಗ್ಯಶಾಲಿಯಾಗಿರುವಂತಹ ಮಗುವನ್ನು ಪಡೆಯಬಹುದು ಹಾಗೂ ನೀವು ಅಂದುಕೊಂಡಂತಹ ಮಗುವನ್ನು ಕೂಡ ಪಡೆಯುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ ಎಂದು ಆಯುರ್ವೇದ ತಿಳಿಸುತ್ತದೆ. ಆದ್ದರಿಂದ ಯಾರು ಇನ್ನೂ ಗರ್ಭಧಾರಣೆಯನ್ನು ಮಾಡಿಲ್ಲವೋ ಅವರು ಈ ನಿಯಮವನ್ನು ಅನುಸರಿಸಿ ನಿಮಗೆ ಇಷ್ಟ ಬಂದಂತಹ ಮಗುವನ್ನು ಪಡೆಯಬಹುದು ಎಂದೇ ಹೇಳಬಹುದು. ಧನ್ಯವಾದಗಳು.